ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bombat Anushka. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸುರಕ್ಷಿತವಾಗಿ ಕ್ಷೇಮವಾಗಿದ್ದೀರಿ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದ ಕೂಡಲೇ ಪ್ರತಿಯೊಬ್ಬರ ಮುಖದಲ್ಲಿಯೂ ಆ ಮಂದಾಸನ ನಾವು ನೋಡ್ಬೋದು. ವಿದೇಶಗಳಲ್ಲಿ ಹೇಗೆ ಜಾನ್ವರಿ ಫಸ್ಟ್ನ ನ್ಯೂ ಇಯರ್ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೋ, ಭಾರತೀಯರು ಹಾಗೂ ಸನಾತನೀಯರಾದ ನಮಗೆ ಯುಗಾದಿ ಹೊಸ ವರ್ಷದ ಸಂಕೇತ. ಹೀಗಾಗಿ ನಮಗೇನು ಜಾನ್ವರಿ ಫಸ್ಟ್ ಬರೀ ಕ್ಯಾಲೆಂಡರ್ ಬದಲಾಯಿಸುವ ದಿನವಾದರೆ, ಯುಗಾದಿ ನಮ್ಮೆಲ್ಲರ ಮನೆ ಮನಗಳಲ್ಲಿ ತುಂಬ ವಿಶೇಷವಾಗಿರುವ ಸ್ಥಾನವನ್ನು ಹೊಂದಿರುವಂಥ ದಿನ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯುಗಾದಿ ಅನ್ನೋದು ಎರಡು ಪದದ ಸಮ್ಮಿಲನ, ಯುಗ ಮತ್ತು ಆದಿ. ಯುಗ ಅಂದರೆ ಹೊಸ ವರ್ಷ ಅನ್ನುವಂಥ ಅರ್ಥವನ್ನ ನೀಡಿದ್ರೆ, ಆದಿ ಅನ್ನೋದು ಪ್ರಾರಂಭ. ಹೀಗಾಗಿ ಹೊಸ ವರ್ಷದ ಆರಂಭ ಅನ್ನೋದಕ್ಕಾಗಿ ಯುಗಾದಿ ಅಂತ ನಾವು ಕರಿತೀವಿ. ಇನ್ನು ಪುರಾಣಗಳಲ್ಲಿ ಹಲವಾರು ವಿಶೇಷತೆಗಳನ್ನ ಯುಗಾದಿ ಬಗ್ಗೆ ಹೇಳಲಾಗಿದೆ. ಕೆಲವು ಕಡೆ ಹೇಳ್ತಾರೆ, ಬ್ರಹ್ಮ ಈ ಜಗತ್ತನ್ನ ಸೃಷ್ಟಿ ಮಾಡಿದಂಥ ದಿನಕ್ಕಾಗಿ ಸೃಷ್ಟಿಯ ಆರಂಭ ಎನ್ನುವಂಥ ಅರ್ಥದಿಂದ ಯುಗಾದಿ ಅಂತ ಹೇಳಿ ಕರಿತೀವಿ. ಇನ್ನು ಹಲವಾರು ಕಡೆ ಹಲವಾರು ಜನ ಹಲವಾರು ರೀತಿಯಲ್ಲಿ ಇದನ್ನ ವರ್ಣಿಸ್ತಾರೆ. ಆದ್ರೆ ಯುಗಾದಿ ನಾನು ಆವಾಗಲೇ ಹೇಳ್ದಾಗೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಮಂದಹಾಸವನ್ನ ತರುವಂತಹ ದಿನ. ಹೀಗಾಗಿ ಯುಗಾದಿ ಬಗ್ಗೆ ಪುರಾಣದಲ್ಲಿ ಒಂದೆರಡು ಉದಾಹರಣೆಯನ್ನ ನಾವು ನೋಡೋದಾದ್ರೆ, ಇದ್ರ ವಿಶೇಷತೆ ಬಗ್ಗೆ, ರಾಮ ರಾವಣನ ಸಂಹಾರವನ್ನ ಮಾಡಿ ಮತ್ತೆ ಅಯೋಧ್ಯೆಗೆ ಮರಳಿ ರಾಜನಾಗಿ ಇವತ್ತು ಪಟ್ಟಾಭಿಷೇಕ ಮಾಡ್ಕೋತಾನೆ, ಅದು ಚೈತ್ರ ಮಾಸದ ಮೊದಲನೇ ದಿನ ಅಂದ್ರೆ ಯುಗಾದಿ ದಿನ. ಹಾಗೆ ವಿಷ್ಣು ತನ್ನ ದಶಾವತಾರವನ್ನ ಪ್ರಾರಂಭ ಮಾಡೋದು ಮತ್ಸ್ಯ ಅವತಾರದಿಂದ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಹೀಗಾಗಿ ಆ ಮತ್ಸ್ಯ ಅವತಾರವನ್ನ ವಿಷ್ಣು ತಾಳಿದ್ದು ಕೂಡ ಈ ಚೈತ್ರ ಮಾಸದ ಮೊದಲನೇ ದಿನ ಅಂದ್ರೆ ಯುಗಾದಿ ದಿನ ಅಂತ ಹೇಳಲಾಗುತ್ತೆ. ಪ್ರತಿಯೊಂದು ವರ್ಷಕ್ಕೂ ಅದರದ್ದೇ ಆದಂಥ ಸಂವತ್ಸರ ಅಂದ್ರೆ ಹೆಸರಿರುತ್ತೆ. ಓವರ್ ಆಲ್ ಆಗಿ ಅಂದ್ರೆ ಒಟ್ಟಾಗಿ ಅರವತ್ನಾಲ್ಕು ಸಂವತ್ಸರಗಳಿದ್ದು, ಈ ವರ್ಷದ ಸಂವತ್ಸರದ ಹೆಸರು ಬಂದ್ಬಿಟ್ಟು ಕ್ರೋಧಿನಾಮ ಸಂವತ್ಸರ. ಹೀಗಾಗಿ ಕ್ರೋಧಿನಾಮ ಸಂವತ್ಸರದ ವಸಂತ ಋತುವಿನ ಚೈತ್ರ ಮಾಸದ ಮೊದಲನೇ ದಿನವೇ ಯುಗಾದಿ. ಯುಗಾದಿ ಅನ್ನೋದು ತುಂಬಾ ವಿಶೇಷವಾಗಿರುವಂತ ಹಬ್ಬ. ಯಾಕಂದ್ರೆ ಯುಗದ ಆದಿ ಅಂದ್ರೆ ವರ್ಷದ ಪ್ರಾರಂಭದಂದು ನಾವು ಹೇಗಿರ್ತೀವಿ ಅದೇ ರೀತಿ ನಾವು ಇಡೀ ವರ್ಷ ಇರ್ತೀವಿ ಅನ್ನುವಂಥ ನಂಬಿಕೆ ಸನಾತನೀಯರಾದ ನಮ್ಮೆಲ್ರಿಗೂ ಇದೆ. ಹೀಗಾಗಿ ಯುಗಾದಿ ಅಂದು ನಾವು ತುಂಬಾ ವಿಶೇಷವಾಗಿರುವಂತಹ ದಿನಚರಿಯನ್ನ ಫಾಲೋ ಮಾಡ್ತೀವಿ.
ಬೆಂಗಳೂರು ಸಿಟಿಯಲ್ಲಿರೋ ನಮ್ಮೆಲ್ರಿಗೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ನಾವು ಮಾಡ್ಕೊಂಬರ್ತೀವಿ. ಆದರೆ ಹಳ್ಳಿಗಳಲ್ಲಿ ಗುರುಗಳ ಮನೆಗೆ ಹೋಗ್ಬಿಟ್ಟು ಪಂಚಾಂಗ ಶ್ರವಣವನ್ನ ಮಾಡುವಂತ ಅಭ್ಯಾಸ ಇದೆ. ಇದು ಏನಕ್ಕೆ ಮಾಡ್ತಾರೆ? ಪಂಚಾಂಗ ಶ್ರವಣ ಮಾಡೋದ್ರಿಂದ ನಮ್ಗೆ ಯೂಸ್ ಏನು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಪಂಚಾಂಗ ಶ್ರವಣ ಮಾಡೋದ್ರಿಂದ ನಮ್ಮ ಆಯ ಹಾಗೂ ವ್ಯಯಗಳ ಬಗ್ಗೆ ನಾವು ತಿಳಿದುಕೊಳ್ಬೋದು. ಅಂದರೆ ಈ ವರ್ಷ ನಮ್ಮ ರಾಶಿಯಲ್ಲಿ ಇರುವಂಥ ಗ್ರಹ ದೋಷಗಳು ಹೇಗೆ ನಿವಾರಣೆ ಆಗಬೇಕು ಹಾಗೂ ನಮ್ಗೆ ಏನೇನು ಒಳ್ಳೇದಾಗುತ್ತೆ, ಏನೇನು ಕೆಟ್ಟದಾಗುತ್ತೆ, ನಾವು ಹೇಗಿರಬೇಕು ಅನ್ನೋದನ್ನ ಪಂಚಾಂಗ ಶ್ರವಣದಿಂದ ನಾವು ತಿಳ್ಕೊಬೋದು. ಯುಗಾದಿ ಮತ್ತು ಸಂಕ್ರಾಂತಿ ಇದೆರಡು ಹೆಣ್ಣು ಮಕ್ಕಳ ಹಬ್ಬಗಳು ಅಂತ ಹೇಳಿ ಕರೆಯಲಾಗುತ್ತೆ. ನಾವು ಸಂಕ್ರಾಂತಿಯಂದು ಎಳ್ಳು ಬೆಲ್ಲವನ್ನ ದೇವರಿಗೆ ನೈವೇದ್ಯವನ್ನ ಮಾಡಿದ್ರೆ, ಯುಗಾದಿಯಂದು ಬೇವು ಬೆಲ್ಲವನ್ನ ದೇವರಿಗೆ ಸಮರ್ಪಿಸಿ ನೈವೇದ್ಯವನ್ನ ಮಾಡ್ತೀವಿ. ಮನೆ ಮನೆಗಳಿಗೆ ಹೋಗಿ ಬೇವು ಹಾಗೂ ಬೆಲ್ಲವನ್ನ ಹಂಚುವಂತ ಪ್ರತೀತಿ ಕೂಡ ನಮ್ಮಲ್ಲಿದೆ. ಇವಾಗ ಬೆಲ್ಲ ಸಿಹಿ ಓಕೆ, ಆದ್ರೆ ಬೇವು ಕಹಿ ಅದನ್ನ ನಾವೇನಕ್ಕೆ ಹಂಚ್ತೀವಿ ಅನ್ನೋದು ನಿಮ್ಮೆಲ್ಲರ ತಲೆಯಲ್ಲಿ ಓಡ್ತಾ ಇರ್ಬೋದು. ಏನಕ್ಕೆ ಅಂದ್ರೆ ನಮ್ಮ ಜೀವನದಲ್ಲಿ ಬರುವಂತ ಸುಖ ಹಾಗೂ ದುಃಖಗಳು ಅಥವಾ ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಇದೆಲ್ಲವನ್ನ ನಾವು ಸಮನಾಗಿ ಸ್ವೀಕರಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಎಲ್ಲರಿಗೂ ಬೇವು ಹಾಗೂ ಬೆಲ್ಲವನ್ನ ಹಂಚ್ತೀವಿ. ಇದಕ್ಕೆ ಸೂಕ್ತವಾಗಿರುವಂಥ ಒಂದು ಕಥೆಯನ್ನ ನಮ್ ನಾನು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದೂರಿನಲ್ಲಿ ಒಬ್ಬ ಬಡ ರೈತ ಇರ್ತಾನೆ. ಆತನ ಹತ್ರ ಒಂದು ಸುಂದರವಾಗಿರುವಂಥ ಕುದುರೆ ಇರುತ್ತೆ. ಆ ಕುದುರೆ ನೋಡಿದವ್ರೆಲ್ಲರೂ ಕೂಡ ಈ ರೈತನ ಹತ್ರ ಬಂದ್ಬಿಟ್ಟು, ಏ ನಿನ್ನ ಹತ್ರ ಎಷ್ಟು ಚೆನ್ನಾಗಿ ಕುದುರೆ ಇದೆ, ತುಂಬಾ ಸುಂದರವಾಗಿದೆ ಈ ಕುದುರೆ ಅಂತ ಹೇಳ್ತಾರೆ. ಅವಾಗ ಆತ, ಅಯ್ಯೋ ಇದು ಸಂತೋಷನೋ, ಇದು ಒಳ್ಳೇದು ಕೆಟ್ಟದು ನನ್ಗೇನಪ್ಪ ಗೊತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾ ಇರ್ತಾನೆ. ಸೊ ಇದೇ ರೀತಿ ದಿನ ಹೋಗ್ತಾ ಇರುತ್ತೆ. ಅವನ್ ತನ್ನ ಕರ್ತವ್ಯವನ್ನ ಮಾಡ್ತಾ ಇರ್ತಾನೆ. ಈ ಕುದುರೆ ನೋಡಿದಂತ ಜನರು ಎಲ್ಲರೂ ಕೂಡ ಬಂದ್ಬಿಟ್ಟು ಇವನ ಹತ್ರ ನಿನ್ ಕುದುರೆ ಅಷ್ಟ್ ಚೆನ್ನಾಗಿದೆ ಇಷ್ಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ದಿನ ಆ ರೈತ ಮಲಗ್ಬಿಟ್ಟು ಎದ್ದಾಗ ಆ ಕುದುರೆಯನ್ನ ಹುಡುಕ್ತಾನೆ. ಆ ಕುದುರೆಯಲ್ಲಿ ಇರೋದೇ ಇಲ್ಲ. ಆ ಕುದುರೆ ಎಲ್ಲೋ ತಪ್ಪಿಸ್ಕೊಂಡ್ಬಿಟ್ಟಿರುತ್ತೆ. ಅವಾಗ ಅದನ್ನ ನೋಡ್ಬಿಟ್ಟು ರೈತಂಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಇಷ್ಟ್ ಚೆನ್ನಾಗಿರೋ ಕುದುರೆ ಇತ್ತು, ಇವಾಗ ಕಳ್ದೋಯ್ತಲ್ಲಪ್ಪ ಅಂತ ಯೋಚನೆ ಮಾಡ್ತಿರ್ತಾನೆ. ಅಷ್ಟೊತ್ತಿಗೆ ಅವ್ನ ಮನೆ ಪಕ್ಕ ಇರೋ ಜನರೆಲ್ಲ ಬಂದ್ಬಿಟ್ಟು, ಅಯ್ಯೋ ನಿನ್ಗೆ ಹಿಂಗ್ ಆಗ್ಬಾರ್ದಿತ್ತು, ತುಂಬಾ ಸುಂದರವಾಗಿರೋ ಕುದುರೆ. ಅವಾಗ ಅವ್ನ್ ಮತ್ತೆ ಇದು ಒಳ್ಳೇದೋ ಕೆಟ್ಟದೋ ಯಾರಿಗ್ ಗೊತ್ತು ಅಂತ ಹೇಳಿ ಸುಮ್ನೆ ಆಗ್ತಾನೆ. ಮತ್ತೆ ಒಂದು ಹಲವಾರು ದಿನಗಳಾದ್ಮೇಲೆ ಅವ್ನ್ ಹುಡ್ಕಾಟ ಕೂಡ ನಿಲ್ಸ್ಬಿಡ್ತಾನೆ ಆ ಕುದುರೆದು. ಅವ್ನ್ ಮತ್ತೆ ತನ್ನ ಕರ್ತವ್ಯವನ್ನ ಮಾಡ್ತಾ ಹೋಗ್ತಾನೆ. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಆ ಸುಂದರವಾಗಿರುವಂತ ಕುದುರೆ ಕಾಡಿನಲ್ಲಿ ಇನ್ನೊಂದು ಸುಂದರವಾಗಿರುವಂತ ಕುದುರೆನ ಕರ್ಕೊಂಡು ಆತನ ಮನೆಗ್ ಬರುತ್ತಂತೆ. ಆಗ ಆತನಿಗೆ ನೋಡ್ಬಿಟ್ಟು ಆಶ್ಚರ್ಯ ಆಗುತ್ತೆ. ಮತ್ತೆ ಆತನ ಸುತ್ತಮುತ್ತ ಇದ್ದ ಜನರು ಬಂದ್ಬಿಟ್ಟು, ಅಯ್ಯೋ ಒಂದ್ ಕುದುರೆ ಅಲ್ಲದೆ ಇನ್ನೊಂದ್ ಕುದುರೆ ಬೇರೆ ಬಂದಿದೆ, ಎಷ್ಟು ಏನ್ ಅದೃಷ್ಟ ನಿಂದು ಅಂತ ಹೇಳ್ತಾರೆ. ಆಗ ಆತ, ಅಯ್ಯೋ ಇದು ನನ್ನ ಅದೃಷ್ಟನೋ ದುರಾದೃಷ್ಟನೋ, ಇದು ಸುಖನೋ ಅಥವಾ ದುಃಖನೋ ನಂಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಸುಮ್ಮನೆ ಆಗಿ ತನ್ನ ಕರ್ತವ್ಯ ಮಾಡ್ತಾ ಇರ್ತಾನೆ. ಒಂದು ದಿನ ಏನಾಗುತ್ತೆ, ಈ ರೈತನ ಮಗ ಏನಿರ್ತಾನೆ ಆತ ಈ ಕುದುರೆ ಮೇಲೆ ರೇಸ್ ಮಾಡಕ್ಕೆ ಅಂತ ಹೇಳಿ ಹೋಗಿರ್ತಾನೆ. ಅವಾಗ ಹೋದಾಗ ಕುದುರೆ ಜೋರಾಗಿ ಓಡಿಸ್ತಾ ಇರ್ಬೇಕಾದ್ರೆ ಆತ ಬಿದ್ಬಿಟ್ಟು ತನ್ನ ಕಾಲ್ ಮುರ್ಕೊಂಡ್ಬಿಡ್ತಾನೆ. ಆಗ ಅವನ್ ಮನೆಗೆ ಬಂದ್ಬಿಟ್ಟು ಅವರಪ್ಪ ನೋಡಿದಾಗ ಅವರಪ್ಪ ಅಯ್ಯೋ ಇರ್ಲಿ ಬಿಡುಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ತನ್ನ ಕರ್ತವ್ಯನ ಮಾಡ್ತಾ ಇರ್ತಾನೆ.
ಈ ವಿಷಯ ತಿಳಿದ ಅಕ್ಕಪಕ್ಕ ಜನರು ಮತ್ತೆ ಬಂದ್ಬಿಟ್ಟು, ಅಯ್ಯೋ ನಿನ್ ಮಗಂಗೆ ಹಿಂಗ್ ಆಗ್ಬಾರ್ದಿತ್ತಪ್ಪ ಅಂತ ಹೇಳ್ತಾರೆ. ಅವಾಗ ಮತ್ತೆ ರೈತ ಇದು ಒಳ್ಳೇದೋ ಕೆಟ್ಟದೋ ಯಾರಿಗ್ ಗೊತ್ತು ಅಂತ ಹೇಳ್ಬಿಟ್ಟು ಮತ್ತೆ ತನ್ನ ಕೆಲಸ ಮಾಡ್ತಾನೆ. ಕಡೆಗೆ ಒಂದಿನ ಏನಾಗುತ್ತೆ, ಈ ರಾಜ ಏನ್ ಮಾಡ್ತಾನೆ, ಯುದ್ಧಕ್ಕೆ ಅಂತ ಹೇಳಿ ಆ ಊರಿನಲ್ಲಿರುವಂತ ವೀರ ಯೋಧರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬರ್ತಾರೆ. ಆಗ ಯುದ್ಧ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇರುತ್ತೆ. ಸೊ ಆ ಯುದ್ಧಕ್ಕೆ ಹೋದ್ರೆ ಮರಳಿ ಮನೆಗೆ ಬರ್ತಾರೋ ಇಲ್ವೋ ಅನ್ನೋದು ಗೊತ್ತಿರಲ್ಲ. ಹಳ್ಳಿಯಿಂದ ಯಾರ್ಯಾರು ಯುವಕರು ತುಂಬಾ ಬಲಿಷ್ಠರಿರ್ತಾರೋ ಅವರೆಲ್ಲ ಕರ್ಕೊಂಡು ಹೋಗ್ತಾರೆ. ಆದ್ರೆ ಈ ರೈತನ ಮಗನನ್ನ ಕರ್ಕೊಂಡು ಹೋಗಲ್ಲ, ಯಾಕಂದ್ರೆ ಅವನಿಗೆ ಕಾಲ್ ಸರಿ ಇರಲ್ಲ ಅಂತ. ಈ ವಿಷಯ ತಿಳಿದ ರೈತ ಮತ್ತೆ ಅದೇ ಒಂದು ಮಾತನ್ನ ಹೇಳ್ತಾನೆ, ಇದು ಸುಖನೋ ದುಃಖನೋ ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ ಅಂತ. ಹಾಗಾಗಿ ಈ ಕಥೆಯ ತಾತ್ಪರ್ಯ ಇಷ್ಟೇ, ನಮ್ಮ ಜೀವನದಲ್ಲಿ ಬರುವಂತ ಏಳು ಬೀಳುಗಳನ್ನ ನಾವು ಸಮಾನವಾಗಿ ತಗೋಬೇಕು. ಹಾಗೆ ನಮ್ಗೇನಾದ್ರು ಒಳ್ಳೇದಾದಾಗ ಹಿಗ್ಗದೆ, ಏನಾದ್ರು ಕೆಟ್ಟದಾದಾಗ ಕುಗ್ಗದೆ ಸಮಾನವಾಗಿ ಎಲ್ಲದಿಂದ ಒಂದು ಪಾಠವನ್ನ ಕಲಿಬೇಕು ಅನ್ನುವಂಥ ಮನಸ್ಥಿತಿ ನಮ್ಮಲ್ಲಿ ಇರ್ಬೇಕು ಅನ್ನೋದು ಈ ಕತೆ ನಮ್ಗೆ ತಿಳಿಸ್ಕೊಡುತ್ತೆ. ಗೆಲುವಿನ ಕಿರೀಟ ಸಿಕ್ಕಾಗ ಹಿಗ್ಗದೆ, ಸೋಲು ಬಂದಾಗ ಕುಗ್ಗದೆ, ನೋವು ಹಾಗೂ ನಲಿವುಗಳನ್ನ ಹಾಗೂ ಬೇವು ಮತ್ತು ಬೆಲ್ಲವನ್ನ ಸಮನಾಗಿ ಸ್ವೀಕರಿಸುವ ಸಂದೇಶವನ್ನ ನೀಡೋದೇ ಈ ಯುಗಾದಿ. ಹೀಗಾಗಿ ಈ ಯುಗಾದಿ ಹಬ್ಬ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನ ನೀಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಭಾರತಕ್ಕೆ ತುಂಬಾ ಸದೃಢವಾಗಿರುವಂತ ನಾಯಕತ್ವ ಸಿಗ್ಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ನಮಸ್ಕಾರ.